Audio Jungle. Audio.
ರಾಜ್ಯಾಧ್ಯಕ್ಷರಾದ ಎಸ್ ಪ್ರಕಾಶ್ ಅವರ ಅದ್ದೂರಿ ಹುಟ್ಟುಹಬ್ಬ ಆಚರಣೆ. ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಎಸ್ ಪ್ರಕಾಶ್ ರವರ ಹುಟ್ಟುಹಬ್ಬವನ್ನು ಬಸವೇಶ್ವರ ನಗರದ ಕದಂಬ ಹೋಟೆಲ್ನಲ್ಲಿ ಸರಳವಾಗಿ ಅವರ ಅಭಿಮಾನಿ ಬಳಗ ಆಚರಿಸಿದ್ರು. ಎಸ್ ಪ್ರಕಾಶ್ ಮಾತನಾಡಿ, ಅಭಿಮಾನಿಗಳ ಅಭಿಮಾನಕ್ಕೆ ಚಿರಋಣಿಯಾಗಿದ್ದೇನೆ. ನನ್ನ ಅಭಿಮಾನಿಗಳು ಹುಟ್ಟುಹಬ್ಬದ ಅಂಗವಾಗಿ ಬೆಳಗ್ಗೆ ವೃದ್ಧಾಶ್ರಮದಲ್ಲಿ ತಿಂಡಿಯನ್ನ ವಿತರಿಸಿದ್ದಾರೆ. ನಮ್ಮ ಸಂಘಟನೆ ರಾಜ್ಯದ ಎಲ್ಲಾ ತಾಲೂಕು ಹೋಬಳಿ ಘಟಕದಲ್ಲಿ ಸ್ಥಾಪನೆಯಾಗಿದ್ದು, ರಾಜ್ಯಾದ್ಯಂತ ಕನ್ನಡಪರ ಹೋರಾಟ ಮಾಡಿಕೊಂಡು ಬರುತ್ತಿದ್ದೇವೆ. ಈ ದಿನ ನನ್ನ ಹುಟ್ಟುಹಬ್ಬಕ್ಕೆ ಮಹಿಳಾ ಘಟಕ, ಯುವ ಘಟಕ ಮತ್ತು ನನ್ನ ಸ್ನೇಹಿತರು, ಅಭಿಮಾನಿಗಳು ಶುಭ ಹಾರೈಸಿದ್ದಾರೆ. ಅವರಿಗೆ ನನ್ನ ಉಸಿರಿರೋವರೆಗೂ ಚಿರಋಣಿಯಾಗಿರುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು, ಸ್ನೇಹಿತರು, ಹಿತೈಷಿಗಳು ಪಕ್ಷಾತೀತವಾಗಿ ಶುಭವನ್ನ ಹಾರೈಸಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಗಳಾಶಂಕರ್ ಅಂತ. ಇವತ್ತೇನು ನಾವು ಅಣ್ಣನ ಸ್ಥಾನ ಕೊಟ್ಟಿದ್ದೀವಿ, ಯಾಕೆಂದರೆ ನಾವು ಸಾಯೋ ತನಕ ಇದು ಚಿರಋಣಿಯಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ. ಇವತ್ತು ನಾಡು ನುಡಿ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಎ- ಪ್ರಕಾಶ್ ಅವರಿಗೆ ಹುಟ್ಟು ಹಬ್ಬ ಆಚರಿಸ್ತಾ ಇದ್ದೀವಿ ಎಲ್ಲ ಹೆಣ್ಮಕ್ಳುಗಳು ಸೇರಿ. ಯಾಕೆಂದ್ರೆ ಇವತ್ತು ಎಲ್ಲರನ್ನೂ, ಇವತ್ತು ನಾಡು ನುಡಿ ರಕ್ಷಣಾ ವೇದಿಕೆ ಅಂದರೆ ಎಲ್ರಿಗೂ ಗೊತ್ತಿದೆ. ಇವತ್ತು ಪ್ರಕಾಶ್ ಅಣ್ಣನ ಬರ್ತಡೇ ಅಂತ ತುಂಬಾ ಜನ ಕಾಯ್ತಾ ಇದ್ದಾರೆ ಅವ್ರನ್ನ ವಿಶ್ ಮಾಡಕ್ಕೆ ಅಂತ. ಇವ ಅದಕ್ಕೋಸ್ಕರ ನಾವು ಬೆಳಗ್ಗೆನೆ ಬೇಗನೆ ಕರೆದಿದ್ದೀವಿ. ಇಲ್ಲಿ ಇಲ್ಲಿ ಕೇಕ್ ಕಟ್ ಮಾಡಿ ಆಮೇಲೆ ನೀವು ಹೋಗಿ ಅಣ್ಣ ಮುಂದಕ್ಕೆ ಎಲ್ಲಿ ಬೇಕಾದ್ರು ಯಾರಾದ್ರೂ ಕರೆದ್ರು ಹೋಗಿ ಅಣ್ಣ ಅಂತ ಹೇಳ್ಬಿಟ್ಟು ನಾವು ಫಸ್ಟೇ ನಾವು ಕೇಕ್ ಕಟ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಇವತ್ತು ಏನಂದ್ರೆ ಇವತ್ತು ಸಮಾಜ ಸೇವೆ ಅಂತ ನಿಂತ್ಕೊಂಡ್ಮೇಲೆ ಎಲ್ಲ ಹೆಂಡತಿ ಮಕ್ಳನ್ನ ಎಲ್ಲರನ್ನೂ ತೊಡಗಿಸ್ಕೊಂಡು ಇವತ್ತು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನಮ್ದೊಂದು ಸಲ್ಯೂಟ್ ಇರಲಿ. ಇವತ್ತು ಏನಂದ್ರೆ ಇವತ್ತು ಅವ್ರು ಎಲ್ಲ ಮನೆ ಹೆಣ್ಣು ಹೆಣ್ ಹೆಣ್ಮಕ್ಳನ್ನ ಗಂಡು ಮಕ್ಳನ್ನ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಇವತ್ತು ಕೆಲಸ ಮಾಡೋಂಥ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರಕಾಶಣ್ಣ ಇದ್ದಾರೆ. ಹಿಂಗೆ ಯಾವತ್ತೂ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಮ್ಮ ಆಸೆ.
ನಾನು ಅಣ್ಣ ಅಂತ ಭಾವಿಸ್ತೀನಿ, ಯಾಕೆಂದರೆ ಅವ್ರು ಅದೇ ರೀತಿ ನಡ್ಕೊತಾರೆ. ಇನ್ನೊಂದು, ಅವ್ರು ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆ ಅಧ್ಯಕ್ಷರು ಕೂಡ. ಅಂದರೆ ಅವ್ರು ಹಿಂದೆ ಮಾಡೋ ಸಮಾಜ ಸೇವೆ ಎಲ್ಲೂ ಕಾಣಿಸ್ಕೋತಿಲ್ಲ, ಎಲ್ಲೂ ಅವರು ಪೋಸ್ಟಿಂಗ್ ಮಾಡ್ಕೊಳಲ್ಲ, ಹಾಗೂ ನಾವು ನೋಡಿಲ್ಲ. ಸಾಮಾನ್ಯವಾಗಿರ್ತಾರೆ, ಸಾಮಾನ್ಯ ಮನುಷ್ಯ ಕೂಡ. ಬಟ್ ಸಮಾಜ ಸೇವೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು. ಹಂಗಾಗಿ ಅವ್ರಿಗೆ ದೇವ್ರ ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತ ಕೇಳ್ತೀನಿ. ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಮತ್ತೊಮ್ಮೆ ಶುಭಾಶಯಗಳು.
ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಎಸ್ ಪ್ರಕಾಶ್ ರವ್ರದ್ದು ಇವತ್ತು ಹುಟ್ಟುಹಬ್ಬ. ಅದರಿಂದ ಹೆಣ್ಮಕ್ಳೆಲ್ಲ ಸೇರಿ ಇವತ್ತು ಈ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಆದ್ರೆ ಇವ್ರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ದೇವ್ರು ಇನ್ನ ಚೆನ್ನಾಗಿ ಕಾಪಾಡಲಿ. ಆದ್ರೆ ಹೆಣ್ಮಕ್ಳಿಗೂ ಅಷ್ಟೇ ಗೌರವನ ಕೊಡ್ತಾರೆ ಇವರು. ಅದಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಜೈ ಕನ್ನಡಾಂಬೆ, ಜೈ ಕರ್ನಾಟಕ.
ನಮಸ್ಕಾರ, ಚಂದ್ರಣ್ಣ ಅಂತೇಳಿ. ಇವತ್ತು ನಮ್ಮ ಕರ್ನಾಟಕ ಆ, ನಾಡುನುಡಿ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಪ್ರಕಾಶ್ ಸರ್ ಅವರಿಗೆ ಹುಟ್ಟುಹಬ್ಬ ಹುಟ್ಟುಹಬ್ಬದ ಆಚರಣೆ ಮಾಡೋಕ್ಕೆ ನಾವೆಲ್ಲರೂ ಕೂಡಿ ಬಂದಿದ್ದೀವಿ. ಈ ಸಮಾರಂಭದಲ್ಲಿ ಅವ್ರಿಗೆ ಒಂದು ಹೇಳೋದು ಏನಂದರೆ, ದೇವರು ಅವರಿಗೆ ಆಯುಸ್ಸು, ಆರೋಗ್ಯ ಎಲ್ಲ ಎಲ್ಲ ಇದು ಅವರಿಗೆ ಕೊಟ್ಟು ಚೆನ್ನಾಗಿರಲಿ ಅಂತ ಹೊಸ.
ಇದೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ಇಷ್ಟೊಂದು ಅವರು ಆಸೆಯಿಂದ ಎಲ್ಲ ನನ್ನ ಕರೆದು ಇವತ್ತು ಬರ್ತ್ಡೇ ಮಾಡಿದ್ದಾರೆ. ಇವತ್ತು ಅವರ ಋಣ ನಾನು ಯಾವತ್ತೂ ತೀರ್ಸೋಕ್ಕಾಗಲ್ಲ. ಎಲ್ಲ ನಾವು ಅಣ್ಣ ತಂಗಿ ಥರ ಎಲ್ಲ ಒಗ್ಗಟ್ಟಾಗಿದ್ದೀವಿ. ಇದನ್ನು ನಾವು ಮರೆಯೋಕ್ಕಾಗಲ್ಲ. ರಾಜಕೀಯಕ್ಕೆ ಹೋಗಲ್ಲ. ನಮ್ಗೆ ನಮ್ಗೆ ಏನು ಕೆಲಸ ಒಳ್ಳೇದು ಅನ್ಸುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಕೆಟ್ಟದಕ್ಕೆ ಹೋಗಲ್ಲ ನಾವು. ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡಿದ್ದೀವಿ.
ಇವತ್ತೆಲ್ಲ ಆಚರಣೆ ಮಾಡಿದ ಅಭಿಮಾನಿಗಳಿಗೆ ಏನು ಹೇಳ್ತೀರಿ ಸರ್?
ಎಲ್ಲ ಎಲ್ಲರಿಗೂ ನಾನು ಚಿರಋಣಿ ಇರ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ.
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಇವತ್ತು ಹುಟ್ಟುಹಬ್ಬದ ಅಂಗವಾಗಿ?
ಇವತ್ತು ಏನು ಹಮ್ಮಿಕೊಂಡಿಲ್ಲ. ಬೆಳಿಗ್ಗೆ ಒಂದು ಆಶ್ರಮಕ್ಕೆ ಹೋಗಿದ್ವಿ. ಆಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡ್ಕೊಟ್ಟು ಬಂದಿದ್ವಿ. ಮತ್ತು ಇನ್ನು ಸಾಯಂಕಾಲ ತನಕ ಕರೀತಾ ಇದ್ದಾರೆ. ಇನ್ನು ಏನು ನಡೆಯುತ್ತೆ ಇನ್ನು ನನಗೆ ಗೊತ್ತಿರಲ್ಲ. ಎಲ್ಲ ಹೋಗ್ಬೇಕಾಗತ್ತಲ್ಲ.